ನಮಸ್ತೆ ಎಲ್ಲರಿಗೂ, ಎಲ್ಲರನ್ನು Sushi's Kitchenಗೆ ಸ್ವಾಗತ ಮಾಡಿಕೊಂಡು ಇವತ್ತು ಅದ್ಭುತವಾದ ರೆಸಿಪಿ ಮಾಡ್ತಾ ಇದ್ದೀನಿ. ಬನ್ನಿ ಹೇಗೆ ಮಾಡೋದು ನೋಡೋಣ. ಇವತ್ತು ನಮ್ಮ ಪ್ರಸಿದ್ಧವಾದ ಕೊಡಗಿನ ಚಕ್ಕೆ ನುರ್ಕ್ ಅಂದರೆ ಹಲಸಿನ ಹಣ್ಣಿನ ಮುಳ್ಕ ಮಾಡ್ಕೊಳ್ಳೋಣ ಬನ್ನಿ. ನನಗೆ ಹಲಸಿನ ಹಣ್ಣು ಜಾಸ್ತಿ ತೊಗೊಂಡು ಬಂದಿದ್ರು, ಸೊ ಅದಷ್ಟೊಂದು ಚೆನ್ನಾಗಿರಲಿಲ್ಲ, ಅಂದರೆ ಸಣ್ಣ ಸಣ್ಣದಾಗಿ ಇತ್ತು. ಹಾಗಾಗಿ ನಾನು ಏನು ಮಾಡೋದು ಅಂತ ಯೋಚನೆ ಮಾಡುವಾಗ ಹಲಸಿನ ಹಣ್ಣು ಮುಳ್ಕ ಮಾಡೋಣ ಅಂತ ಅಂದ್ಕೊಂಡು ಮಾಡ್ತಾ ಇದ್ದೀನಿ. ಅದನ್ನು ನಿಮ್ಮೊಂದಿಗೆ ರೆಸಿಪಿ ಶೇರ್ ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾದ ನಮ್ಮ ಕೊಡಗಿನ ಒಂದು ಪ್ರಸಿದ್ಧವಾದ ಚಕ್ಕೆ ನುರ್ಕ್ ನಿಮ್ಮೊಂದಿಗೆ ಇವತ್ತು ಶೇರ್ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮೊದಲು ನನ್ನ ಚಾನಲ್ಗೆ ನೀವು ಹೊಸಬರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲೇ ಇರುವ ಬೆಲ್ ಬಟನನ್ನು ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಹೆಚ್ಚು ಹೆಚ್ಚು ಶೇರ್ ಮಾಡಿ. ಬನ್ನಿ ಹೇಗೆ ಮಾಡೋದು ನೋಡೋಣ. ತುಂಬ ಸುಲಭ ಮಾಡೋದು, ಆದರೆ ಅದ್ಭುತ ರುಚಿ ಕೊಡುತ್ತೆ ಇದು. ಒಂದು ಗ್ಲಾಸ್ ಕಾಫಿ ಜೊತೆ ಇದನ್ನು ಟೇಸ್ಟ್ ಮಾಡಿದ್ರೆ ಅದ್ಭುತವಾಗಿರುತ್ತೆ. ನನಗಂತೂ ಈ ಥರದೆಲ್ಲ ಸ್ವೀಟ್ ಮಾಡಿದಾಗ ಒಂದು ಕಪ್ ಕಾಫಿ ಇರಲೇಬೇಕು, ಬ್ಲ್ಯಾಕ್ ಕಾಫಿ. ಬೀಜನೆಲ್ಲ ತೆಗೆದು ಅದರ ಒಳಗಡೆ ಒಂದು ಲೇಯರ್ ಇರುತ್ತೆ ಕಪ್ಪು ಸ್ವಲ್ಪ, ಅದನ್ನೆಲ್ಲ ತೆಗೆದು ಈ ಥರ ರೆಡಿ ಮಾಡಿ ಇಟ್ಕೋಬೇಕು. ಒಂದು ಮಿಕ್ಸಿ ಜಾರನ್ನು ತಗೊಂಡು ಅದಕ್ಕೆ ಹಾಕ್ಕೊಂಡು ನೈಸಾಗಿ ಪೇಸ್ಟ್ ಮಾಡ್ಕೊಳ್ಳೋಣ ಮೊದಲಿಗೆ. ಆಮೇಲೆ ಮೈದಾ ಹಿಟ್ಟಾದರೂ ಹಾಕಿ ಮಿಕ್ಸ್ ಮಾಡಿಕೊಂಡು ಮುಳ್ಕ ಮಾಡ್ಬೋದು, ಇಲ್ಲ ನಿಮಗೆ ಮೈದಾ ಬೇಡ ಅಂತ ಹೇಳಿದರೆ ಗೋಧಿ ಹಿಟ್ಟು ಹಾಕ್ಕೊಂಡು ಮಾಡ್ಕೊಳ್ಳೋಣ. ಇವತ್ತು ನಾನು ಗೋಧಿ ಹಿಟ್ಟು ಹಾಕಿ ಮುಳ್ಕ ಮಾಡಿ ತೋರಿಸ್ತೀನಿ. ನೈಸಾಗಿ ರುಬ್ಕೊಳ್ಳೋಣ. ಸ್ವಲ್ಪ ಸಿಹಿ ಕಡಿಮೆ ಇದ್ದರೆ ನಾನು ಬೆಲ್ಲದ ಪುಡಿನ ಇದಕ್ಕೆ ಹಾಕ್ಕೊಂಡು ರುಬ್ಕೊಳ್ತೀನಿ. ನೀರೆಂತ ಹಾಕ್ಕೊಂಡಿಲ್ಲ ನಾನು, ಬೆಲ್ಲ ಪೌಡ್ರ್ ಮತ್ತು ಹಲಸಿನ ಹಣ್ಣು ತೋಳೆ ಹಾಕ್ಕೊಂಡಿದ್ದೀನಲ್ಲ, ಅದರಲ್ಲಿ ನೀರು ಬಿಟ್ಟಿದೆ. ಒಂದು ಸ್ವಲ್ಪ ದೊಡ್ಡ ಪಾತ್ರೆಗೆ ಸೇರಿಸ್ಕೊಳ್ಳೋಣ, ಕಲಸುವಾಗ ಈಸಿ ಆಗುತ್ತೆ ಅಂತ. ಬೆಲ್ಲ ಬೇಡ ಅಂತ ಹೇಳಿದರೆ ನೀವು ಸಕ್ಕರೆ ಹಾಕೋಬಹುದು, ಬೆಲ್ಲ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಎಲ್ಲವನ್ನು ಇದೇ ಥರ ನೈಸಾಗಿ ರುಬ್ಕೊಳ್ಳೋಣ. ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಏಲಕ್ಕಿ ಪೌಡ್ರನ್ನ ಸೇರಿಸ್ಕೊಳ್ತೀನಿ. ನಾನಿಲ್ಲಿ ಎಳ್ಳನ್ನು ಹುರಿದಿಟ್ಕೊಂಡಿದ್ದೀನಿ, ಒಂದು 3 ಟೇಬಲ್ ಸ್ಪೂನಷ್ಟು, ಅದನ್ನು ಸೇರಿಸ್ಕೊಳ್ತೀನಿ. ಎಳ್ಳು ಹಾಕಿದರೆ ತುಂಬ ರುಚಿಯಾಗಿರುತ್ತೆ. ಕಪ್ಪು ಎಳ್ಳಾದರೂ ನೀವು ಹುರಿದು ಹಾಕೊಳ್ಳಿ, ಚಂದ ರುಚಿ ಇರುತ್ತೆ ಅವಾಗ. ಚಂದ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳೋಣ. ಗೋಧಿ ಹಿಟ್ಟು ಅಳತೆ ಏನೂ ಇಲ್ಲ, ಹಾಗೆ ಹಾಕೊಳ್ಳುವಂಥದ್ದು. ನಾವು ಬೋಂಡ ಬಿಡುವ ಹದಕ್ಕೆ ಕಲಿಸ್ಕೊಂಡ್ರೆ ಆಯಿತು.
ಈ ರೀತಿಯಲ್ಲಿ ಕಲಿಸ್ಕೊಂಡು ಹಿಟ್ಟು ಹಾಕೊಳ್ಳೋಣ. ಗೋಧಿ ಹಿಟ್ಟಲ್ಲಿ ಮಾಡಿದ್ರೂ ಕೂಡ ಮೈದಾ ಹಿಟ್ಟಷ್ಟೇ ರುಚಿ ಇರುತ್ತೆ. ನಾವು ರುಬ್ಬುವಾಗ ಜಾಸ್ತಿ ನೀರು ಮಾಡ್ಕೋಬಾರ್ದು, ಗಟ್ಟಿಯಾಗೇನೆ ರುಬ್ಕೋಬೇಕು. ನಾನು ಬೆಲ್ಲ ತಗೊಂಡಿರುವ ಕಪ್ಪಲ್ಲಿ ಒಂದು 3 ಕಪ್ಪಷ್ಟು ಗೋಧಿ ಹಿಟ್ಟು ಹಾಕೊಂಡ್ರೆ ಸಾಕಾಗುತ್ತೆ ನಾನು ತಗೊಂಡಿರುವ ಹಲಸಿನ ಹಣ್ಣಿಗೆ. ಕಲಸಿ ಒಂದು 1 ಅವರಲ್ಲೇ ಇಟ್ಟರೆ ತುಂಬ ಚೆನ್ನಾಗಾಗುತ್ತೆ. ಅರ್ಜೆಂಟಿಗೆ ಮಾಡ್ಕೋಬೇಕು ಅಂದರೆ ಒಂದು ಅರ್ಧ ಗಂಟೆ ಇಟ್ಟರೆ ಸಾಕಾಗುತ್ತೆ. ಈ ಹದದಲ್ಲಿ ಹಿಟ್ಟು ಕಲಸಿ ಆಗುವಾಗ ಒಂದು ಅರ್ಧ ಕಪ್ಪಷ್ಟು ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಳ್ಳೋಣ. ಯಾಕೆಂತ ಹೇಳಿದರೆ ಕ್ರಿಸ್ಪಿಯಾಗಿ ಬರುತ್ತೆ, ಒಳಗಡೆ ಸಾಫ್ಟಾಗಿರುತ್ತೆ ನಮ್ಮ ಹಲಸಿನ ಹಣ್ಣಿನ ಮುಳುಕ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಎಣ್ಣೆಗೆ ಹಾಕೊಳ್ಳುವಾಗ ಕೈ ನೀರು ಮಾಡ್ಕೊಳ್ಳೋದು, ಮುಳುಕನ ಎಣ್ಣೆಗೆ ಹಾಕೊಳ್ಳುವಂಥದ್ದು. ಇಷ್ಟು ಗಟ್ಟಿ ಇದ್ದರೆ ಸಾಕಾಗುತ್ತೆ. ನಾನೊಂದು 1 ಅವರ್ ಇದನ್ನು ಮುಚ್ಚಿ ಇಡ್ತೀನಿ, ಆಮೇಲಿಂದ ಮುಳ್ಕ ಮಾಡ್ಕೊಳ್ಳೋದು. ಮುಳ್ಕ ಮಾಡ್ಕೊಳ್ಳೋಕ್ಕೆ ಒಂದು ದೊಡ್ಡ ಬಾಣಲಿ ಇಟ್ಕೊಂಡಿದ್ದೀನಿ ನಾನು. ಸಣ್ಣದಾದರೆ ನಾನು ಸ್ವಲ್ಪ ಜಾಸ್ತಿ ಮಾಡ್ಕೊಳ್ತಾ ಇದ್ದೀನಲ್ವ, ತುಂಬ ಲೇಟ್ ಆಗುತ್ತೆ. ಹಾಗಾಗಿ ದೊಡ್ಡ ಬಾಣಲಿ ಆದರೆ ಜಾಸ್ತಿ ಹಾಕೊಂಡು ಮಾಡ್ಬೋದು. 1 ಲೀಟರಷ್ಟು ಎಣ್ಣೆ ಹಾಕ್ಕೊಳ್ತೀನಿ. ಎಣ್ಣೆಗೆ ಹಾಕೊಳ್ಳುವ ಮೊದಲು ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳೋಣ ಹಿಟ್ಟನ್ನು. ಹಿಟ್ಟು ಹಾಕೊಳ್ಳೋ ಮೊದಲು ಕೈ ನೀರು ಮಾಡ್ಕೊಳ್ಳೋಣ, ಅಂಟಲ್ಲ ಕೈಗೆ ಹಿಟ್ಟು ಅಂತ. ಎಣ್ಣೆ ಕಾದಿದೆಯಾ ಅಂತ ಹಿಟ್ಟು ಚೆಕ್ ಮಾಡ್ಕೊಳ್ಳೋಣ. ಹಾಕಿ ಒಂದು ಸ್ವಲ್ಪ ಬಿಸಿ ಆಗಬೇಕು. ಸ್ವಲ್ಪ ಸಣ್ಣ ಸಣ್ಣದಾಗಿ ಹಾಕೊಳ್ಳಿ, ಅವಾಗ ಬೇಗ ಬೇಯುತ್ತೆ. ಮಿಕ್ಸ್ ಮಾಡ್ತಾ ಬೇಯಿಸ್ಕೊಳ್ಬೇಕು. ಹೀಗೆ ಒಂದೊಳ್ಳೆ ಕಲರ್ ಬಂದಮೇಲೆ ತಗೊಳ್ಳೋಣ. ಒಂದು ಸರಿ ಮುಳುಕ ಹಾಕಿ ಒಂದು 10 ನಿಮಿಷ ಆದರೂ ಬೇಕಾಗುತ್ತೆ ಬೇಯಲಿಕ್ಕೆ. ತಗೊಳ್ಳೋಣ. ಈಗ ಎಲ್ಲವನ್ನು ಇದೇ ಥರ ಮಾಡ್ಕೊಳ್ಳೋಣ. ಹಲಸಿನ ಹಣ್ಣು ಮುಳುಕ ಈ ರೀತಿಯಲ್ಲಿ ರೆಡಿ ಆಗ್ತಿದೆ. ಫೈನಲ್ ಆಗಿ ನಮ್ಮ ಹಲಸಿನ ಹಣ್ಣಿನ ಮುಳುಕ ಒಂದು ಬುಟ್ಟಿಯಷ್ಟು ರೆಡಿಯಾಗಿದೆ ನೋಡಿ. ಹೊರಗಡೆ ಸ್ವಲ್ಪ ಅಕ್ಕಿ ಹಿಟ್ಟು ಹಾಕಿರೋದ್ರಿಂದ ಕ್ರಿಸ್ಪಿ ಆಗಿರುತ್ತೆ, ಒಳಗಡೆ ಎಷ್ಟು ಸಾಫ್ಟ್ ಆಗಿರುತ್ತೆ ಅಂತ.
ಗೋಧಿ ಹಿಟ್ಟು ಹಾಕಿ ಮಾಡಿರೋದ್ರಿಂದ ಆರೋಗ್ಯಕ್ಕೂ ಒಳ್ಳೆಯದು. ತಪ್ಪದೇ ಒಂದ್ಸಲ ಟ್ರೈ ಮಾಡಿ. ಮುಂದೆ ಈಸಿಯಾದ ಅದ್ಭುತವಾದ ಅಡುಗೆಯೊಂದಿಗೆ ಸಿಗ್ತೇನೆ. Thank you.